ನಾನು ಒಂದು ಚೈತನ್ಯ ಶಕ್ತಿಯಾಗಿದ್ದೇನೆ. ಭ್ರುಕುಟಿಯ ಮಧ್ಯೆ ಅಕಾಲ ಸಿಂಹಾಸನಧಾರಿಯಾಗಿ ವಿರಾಜಮಾನನಾಗಿದ್ದೇನೆ. ನಾನು ಸ್ವರಾಜ್ಯ ಅಧಿಕಾರಿ ಆತ್ಮನಾಗಿದ್ದೇನೆ. ಪವಿತ್ರತೆಯ ಪ್ರಕಾಶತೆಯ ಕಿರೀಟಧಾರಿಯಾಗಿದ್ದೇನೆ. ಕರ್ಮೇಂದ್ರಿಯಗಳ ಮೇಲೆ ಹಾಗೂ ಮನಸ್ಸು ಬುದ್ಧಿ ಸಂಸ್ಕಾರಗಳ ಮೇಲೆ ರಾಜ್ಯ ಮಾಡುವಂತಹ ಆತ್ಮನಾಗಿದ್ದೇನೆ. ಬಹಳ ಕಾಲದ ಸ್ವರಾಜ್ಯ ಅಧಿಕಾರಿಯಾಗಿದ್ದೇನೆ. ಬಹಳ ಕಾಲದ ವಿಶ್ವರಾಜ್ಯ ಅಧಿಕಾರಿಯೂ ಕೂಡ ಆಗಿದ್ದೇನೆ. ಲೌಕಿಕ, ಅಲೌಕಿಕ ಪ್ರತಿಯೊಂದು ಕರ್ಮದಲ್ಲಿಯೂ ನಿರಂತರ ಸ್ವರಾಜ್ಯ ಅಧಿಕಾರಿಯಾಗಿದ್ದೇನೆ. ಇದರ ನಶೆಯಲ್ಲಿ ತಲ್ಲೀನನಾಗಿದ್ದೇನೆ. ನನ್ನ ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ನ ಬದಲಾಗಿ ಲವ್ ಹಾಗೂ ಲಾ ಮೂಲಕ ಯಥಾರ್ಥ ರೀತಿಯಿಂದ ನಡೆಯುತ್ತಿದ್ದೇನೆ. ನಾನು ಸಹಜ ಅಕಾಲ ಸಿಂಹಾಸನಾಧಿಕಾರಿ ಆಗುವಂತಹ ಆತ್ಮನಾಗಿದ್ದೇನೆ. ಅನ್ಯ ಆತ್ಮಗಳಿಗೆ ತಂದೆಯ ಮೂಲಕ ಮುಕ್ತಿ ಹಾಗೂ ಜೀವನ್ಮುಕ್ತಿಯ ಅಧಿಕಾರವನ್ನು ಕೊಡಿಸುವಂತಹವನಾಗಿದ್ದೇನೆ. ಈಗ ಒಂದು ದೃಶ್ಯವನ್ನು ಸನ್ಮುಖದಲ್ಲಿ ತೆಗೆದುಕೊಂಡು ಬರೋಣ. ನಾನು ಯೋಗದಲ್ಲಿ ಕುಳಿತಿದ್ದೇನೆ. ನನ್ನ ಮೇಲೆ ಬಾಬಾರವರ ತೇಜೋಮಯ ಕಿರಣಗಳು ಬೀಳುತ್ತಿವೆ. ನನ್ನ ನಾಲ್ಕು ಕಡೆ ಸುರಕ್ಷೆಯ ಸೂಕ್ಷ್ಮ ಶಕ್ತಿಗಳ ಕವಚ ನಿರ್ಮಾಣವಾಗುತ್ತಿದೆ. ಈ ಕವಚ ನನ್ನ ಸ್ವರಾಜ್ಯ ಅಧಿಕಾರಿಯ ಪ್ರತೀಕವಾಗಿದೆ. ಇದು ನನ್ನ ಸ್ವರಾಜ್ಯದ ಕವಚವಾಗಿದೆ. ಇದು ಪೂರ್ತಿ ನೆಗೆಟಿವ್ ಶಕ್ತಿಗಳಿಂದ ನನ್ನನ್ನು ಬಚಾವ್ ಮಾಡುತ್ತಾ ಪಾಸಿಟಿವ್ ಶಕ್ತಿಯ ಶ್ವೇತ ಊರ್ಜಾ ಶಕ್ತಿಯು ನನ್ನೊಳಗೆ ಬರಲು ಬಿಡುತ್ತದೆ.
ಬಾಬಾರವರ ವರದಾನಿ ಕಿರಣಗಳು ನನ್ನ ಮೇಲೆ ಬೀಳುತ್ತಿವೆ. ನಾನು ಸುರಕ್ಷಿತನಾಗಿದ್ದೇನೆ. ನಾನು ಸಶಕ್ತನಾಗಿದ್ದೇನೆ. ನಾನು ಸ್ವಯಂನ ಮೇಲೆ ರಾಜ್ಯಭಾರವನ್ನು ಮಾಡುತ್ತಿದ್ದೇನೆ. ಸಮಯದ ಕರೆ ನನಗೆ ಕೇಳಿಸುತ್ತಿದೆ. ನಾನು ಶ್ರೇಷ್ಠ ಆತ್ಮನಾಗಿದ್ದೇನೆ. ನನ್ನ ಸರ್ವ ಶಕ್ತಿಗಳು, ಯೋಗ ಬಲ, ಸ್ನೇಹದ ಭಾವನೆ, ಸರ್ವ ಅಧಿಕಾರಗಳು ಎಲ್ಲವೂ ಜಾಗೃತವಾಗಿವೆ. ನನ್ನ ಸರ್ವ ಶಕ್ತಿಗಳು ತಯಾರಾಗಿವೆ, ಎವರ್ ರೆಡಿಯಾಗಿವೆ. ಒಂದು ಕ್ಷಣಕ್ಕಿಂತಲೂ ಕಡಿಮೆ ಸಮಯದಲ್ಲಿ ಈ ಸರ್ವ ಅಧಿಕಾರ ಹಾಗೂ ಶಕ್ತಿಗಳು ನನ್ನಲ್ಲಿ ಎಮರ್ಜ್ ಆಗುವುದು. ಪೂರ್ತಿ ದಿನದಲ್ಲಿ ಭಿನ್ನ ಭಿನ್ನ ಶಕ್ತಿಗಳನ್ನು ನಿರಂತರ ಪ್ರಯೋಗದಲ್ಲಿ ತರುತ್ತೇನೆ.
ಸರ್ವ ಶಕ್ತಿಗಳ ಮೂಲಕ, ಸರ್ವ ಶಕ್ತಿವಂತನ ಮೂಲಕ ಪ್ರಾಪ್ತವಾಗಿರುವ ಶಕ್ತಿಗಳು ನಿರಂತರವಾಗಿ ನನ್ನಲ್ಲಿ ಅನುಭವವಾಗುತ್ತಿದೆ. ನಾನು ದಯಾ ಹೃದಯ ಆತ್ಮ. ಸ್ವಯಂನ ಮೇಲೆ ಹಾಗೂ ಸರ್ವರ ಮೇಲೆ ದಯೆಯನ್ನು ತೋರಿಸುತ್ತಿದ್ದೇನೆ. ಬಾಬಾರವರಿಂದ ಸರ್ವ ಶಕ್ತಿಗಳ ಕಿರಣಗಳು ನನ್ನಲ್ಲಿ ಬೀಳುತ್ತಿವೆ, ನನ್ನ ಮೇಲೆ ಬೀಳುತ್ತಿವೆ ಹಾಗೂ ನಾಲ್ಕೂ ಕಡೆ ನನ್ನಿಂದ ಸಕಾಶದ ಕಿರಣಗಳು ಚಿಮ್ಮುತ್ತಿವೆ. ನನ್ನಿಂದ ಹೊರ ಚಿಮ್ಮುತ್ತಿರುವ ವೈಬ್ರೇಷನ್ಸ್ ಅಲೌಕಿಕ ವಾಯುಮಂಡಲವನ್ನು ತಯಾರು ಮಾಡುತ್ತಿದೆ. ನನ್ನ ಮೂಲಕ ತಂದೆಯು ತೀವ್ರಗತಿಯ ಬೇಹದ್ದಿನ ಸೇವೆಯನ್ನು ಮಾಡಿಸುತ್ತಿರುವರು. ಫರಿಷ್ಠ ರೂಪದಿಂದ ಯಾರಿಗೆ ಯಾವ ಶಕ್ತಿಗಳ ಅವಶ್ಯಕತೆ ಇದೆ ಆ ದಾನವನ್ನು ಕೊಡುತ್ತಿರುವೆನು. ಫರಿಷ್ಠ ರೂಪದಿಂದ ಬೇಹದ್ದಿನ ಸೇವೆಯನ್ನು ಮಾಡುತ್ತಿದ್ದೇನೆ. ಎಲ್ಲರಿಗೂ ಶಾಂತಿ, ಶಕ್ತಿ, ಖುಷಿಯ ಅನುಭವವನ್ನು ಮಾಡಿಸುತ್ತಿದ್ದೇನೆ. ಬಾಬಾರವರನ್ನು ಜೊತೆಗೆ ಅನುಭವ ಮಾಡುತ್ತಾ ಸಾಹಸ, ನಿರ್ಭಯದ ಹೆಜ್ಜೆಯನ್ನು ಮುಂದಿಡುತ್ತಿದ್ದೇನೆ.
ನನ್ನದು ಸದಾ ಶುದ್ಧ ಹೃದಯವಾಗಿದೆ, ಸತ್ಯ ಹೃದಯವಾಗಿದೆ. ಬಾಬಾರವರ ವರದಾನಿ ಹಸ್ತ ನನ್ನ ತಲೆಯ ಮೇಲಿದೆ. ನಾನು ಸ್ವರಾಜ್ಯ ಅಧಿಕಾರಿಯಾಗಿದ್ದೇನೆ. ಸಫಲತೆಯು ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ.